ಪ್ರಜಾ ವಿಮೋಚನಾ ಚಳವಳಿ ಸಂಘದಿಂದ ಇದೇ ತಿಂಗಳು ಹದಿನಾಲ್ಕು ತಾರೀಕು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಕರಪತ್ರ ಖಾಸಗಿ ಹೋಟೆಲ್ನಲ್ಲಿ ಪ್ರಜಾ ವಿಮೋಚನೆ ಚಳುವಳಿ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ ಬಿಡುಗಡೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ, ಗೂಡಿ ನಾಗರಾಜ್, ಎಸ್ಕೆ ಮಾದೇಶ್, ಗುಂಜೂರು ವಿಜಯ್, ಆದೂರ್ ಗಣೇಶ್, ರಜಿಯಾ ಬೇಗಂ, ಗುಲಾಬ್ ಜಾನ್, ವೆಂಕಟರಣಪ್ಪ, ಆನೇಕಲ್ ತಾಲ್ಲೂಕ್ ಮುಖಂಡರಾದ ಹಳೆಹಳ್ಳಿ ರವಿ, ಸಬ್ ಮಂಗಲ ರವಿ, ಲವ, ವೆಂಕಟೇಶ್ ಭಾಗವಹಿಸಿದ್ದರು.
ಏನಿವತ್ತು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಂತದ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಮತ್ತು ಸ್ವಾಗತವನ್ನು ಕೋರ್ತಾ, ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತೇನೆ. ಏನು ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ವಿಭಾಗೀಯ ಸಮಿತಿಯಿಂದ ಒಂದು ಭಾರತ ರತ್ನ ಅಂಬೇಡ್ಕರ್ ಅವರ ಸಾಧನೆಗಳ ಸಂಭ್ರಮೋತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಕಾರ್ಯಕ್ರಮವನ್ನು ಏನು ಬಿದರಳ್ಳಿ ಗ್ರಾಮದ ವ್ಯಾಪ್ತಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಯ ಆ ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಿ ಸಿ ಪಿ ವೈಟ್ಫೀಲ್ಡ್ ಅವರು ಭಾಗವಹಿಸ್ತಿದ್ದಾರೆ. ಮತ್ತು ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂಥ ಅನೇಕ ಮುಖಂಡರು ಮತ್ತು ಎಲ್ಲ ಹಂತದ ಪದಾಧಿಕಾರಿಗಳು ಜೊತೆಗೆ ಸುಮಾರು ಒಂದು ಸಾವಿರ ಕಾರ್ಯಕರ್ತರು ಕೂಡ ಭಾಗವಹಿಸ್ತಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಭಾರತ ದೇಶದಲ್ಲಿ ಎಪ್ಪತ್ತೈದು ವರ್ಷ ತುಂಬ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಇಪ್ಪತ್ತೈದು ಪರ್ಸೆಂಟು ಮತ್ತು ಹಿಂದುಳಿದ ಜಾತಿಗೆ ಸೇರ್ತಕ್ಕಂಥವ್ರು ಮತ್ತು ಅಲ್ಪಸಂಖ್ಯಾತರಾದ ಮುಸ್ಲಿಮ್ಸರು ಮತ್ತು ಕ್ರಿಶ್ಚಿಯನ್ ಅವ್ರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾನೆ ಇದೆ. ಬಹುಶಃ ಅಸ್ಪೃಶ್ಯತೆ ಕೂಡ ಮುಂದುವರಿದಿದೆ. ಈ ಅಸ್ಪೃಶ್ಯತೆಯನ್ನು ಏನು ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿನಲ್ಲಿ ಗೆದ್ದಿರ್ತಕ್ಕಂಥ ಮೊಟ್ಟ ಮೊದಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮಂತ್ರಿಗಳು, ಶಾಸಕರು ಮತ್ತು ಎಮ್ ಎಲ್ ಎ ಎಂ ಪಿಗಳು, ಎಲ್ಲ ಹಂತದ ಜನಪ್ರತಿನಿಧಿಗಳು ಇವರ್ಯಾರೂ ಕೂಡ ಖಂಡನೆಯನ್ನು ವ್ಯಕ್ತಪಡಿಸಲ್ಲ ಮತ್ತು ಅದರ ಪೂರಕವಾದ ಹೋರಾಟಗಳನ್ನು ಮಾಡದೇ ಇರ್ತಕ್ಕಂಥವ್ರನ್ನ ಪ್ರಜಾ ವಿಮೋಚನಾ ಚಳವಳಿ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಬಹುಶಃ ಇವತ್ತು ಜನಪ್ರತಿನಿಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿಯಿಂದ ಇವತ್ತು ದುರುಪಯೋಗವನ್ನು ಮಾಡಿಕೊಂಡು ತಮ್ಮ ಕುಟುಂಬಕ್ಕೋಸ್ಕರ ಹಣವನ್ನು ಮಾಡೋದರಲ್ಲೇ ಇವತ್ತು ಮಗ್ನರಾಗಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಸಮುದಾಯ ಸಮಾಜದ ಪೂರಕವಾದ ಕೆಲಸಗಳನ್ನು ಮಾಡ್ತಾಯಿಲ್ಲ. ಹಂಗಾಗಿ ಇವತ್ತು ಏನು ಈ ಶೋಷಿತ ಸಮುದಾಯದವರು ಜೊತೆಗೆ ಅಲ್ಪಸಂಖ್ಯಾತರಾದ ಮುಸ್ಲಿಮ್ಸರು ಮತ್ತು ಕ್ರಿಶ್ಚಿಯನ್ನರು, ಇತರೆ ಹಿಂದುಳಿದ ಜಾತಿಗಳು ಎಲ್ಲರೂ ಕೂಡ ಒಂದುಗೂಡಬೇಕಾಗುತ್ತೆ. ಅವರ ಹಕ್ಕುಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಿಮ್ಮ ಹಕ್ಕುಗಳನ್ನು ನೀವು ಪಡ್ಕೊಳೋದಕ್ಕೆ ಒಗ್ಗೂಡಬೇಕು. ಜಾತಿ, ಧರ್ಮ, ಭಾಷೆ ಎಲ್ಲವನ್ನ ಬಿಟ್ಟು ಎಲ್ಲ ಜಾತಿ ಧರ್ಮದ ಎಲ್ಲರೂ ಕೂಡ ಬಡವರು ಒಟ್ಟುಗೂಡಿ ಏನು ನಮ್ಮ ಹಕ್ಕುಗಳನ್ನು ಪಡ್ಕೊಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇವತ್ತು ಈ ದೇಶದಲ್ಲಿ ಸಂವಿಧಾನ ಏನಿದೆ ಅದು ಸಂಪೂರ್ಣವಾಗಿ ಶೋಷಿತ ಸಮುದಾಯಗಳ ಪರವಾಗಿ ಜಾರಿಯಾಗ್ತಾ ಇಲ್ಲ. ಯಾಕಂದರೆ ನಾವೇ ಹಾಕಿರ್ತಕ್ಕಂಥ ಮತದಾನದ ಹಕ್ಕೇನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಮತದಾನದ ಹಕ್ಕನ್ನು ನಾವು ಚಲಾವಣೆ ಮಾಡಿ ಎಲ್ಲೋ ಒಂದು ಕಡೆ ಮಾರಾಟದ ವಸ್ತು ಆಗಿಬಿಟ್ಟಿದೆ. ಇವತ್ತು ಆ ಮಾರಾಟದ ವಸ್ತು ಆಗಿರೋದ್ರಿಂದ ಅನೇಕ ಜನರು ಈ ಮಾರಾಟದ ವಸ್ತು ಆಗಿ ಪರಿವರ್ತನೆ ಮಾಡ್ಕೊಂಡಿರೋದ್ರಿಂದ ಇಡೀ ದೇಶ, ರಾಜ್ಯದಲ್ಲಿ ಮತ್ತು ಎಲ್ಲ ಹಂತದ ಏನು ಇಲಾಖೆಯ ಸರ್ಕಾರಿ ಇಲಾಖೆಗಳ ಕಚೇರಿಗಳಲ್ಲಿ ಇವತ್ತು ಜನಪ್ರತಿನಿಧಿಗಳು ಸೇರಿದಂತೆ ಮತ್ತು ಸರ್ಕಾರಿ ನೌಕರರು ಸೇರಿದಂತೆ ಅನೇಕರು ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿಬಿಟ್ಟಿದ್ದಾರೆ. ಈ ಭ್ರಷ್ಟಾಚಾರದಲ್ಲಿ ತೊಡಗಿರೋ ಕಾರಣಕ್ಕಾಗಿ ಇವತ್ತು ಅಭಿವೃದ್ಧಿಗಳು ಭಾಳ ಕುಂಠಿತ ಆಗಿದೆ. ವಿಶೇಷವಾಗಿ ಬೆಂಗಳೂರು, ಬೆಂಗಳೂರು ಸುತ್ತಮುತ್ತ ಮತ್ತು ಬೆಂಗಳೂರು ಪೂರ್ವ ತಾಲೂಕಿನ ವ್ಯಾಪ್ತಿನಲ್ಲಿ ಇವತ್ತು ಸರ್ ಕೋಟಿಗಳಗಟ್ಟಲೆ ಬೆಲೆ ಬಾಳುವಂಥ ಸರ್ಕಾರಿ ಭೂಮಿಗಳೇನಿದೆ ಇದು ಅನೇಕ ಬಲಾಢ್ಯರು ಕಬಳಿಸಿದ್ದಾರೆ. ಸರ್ಕಾರಿ ಭೂಮಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಮೂಲಕ ಕೋಟಿ ಕೋಟಿ ಬೆಲೆ ಬಾಳ್ತಕ್ಕಂಥ ಏನು ಭೂಮಿ ಏನಿದೆ ಅದನ್ನು ಕಬಳಿಸ್ತಾ ಇರೋದು ಒಂದು ಕಡೆ ಆದರೆ, ಇವತ್ತು ಸಾವಿರಾರು ಬಡ ಜನರಿಗೆ ಇವತ್ತು ಏನು ವಾಸ ಮಾಡೋದಕ್ಕೆ ಮನೆ ಇಲ್ಲ, ಉದ್ಯೋಗ ಇಲ್ಲ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಇವತ್ತು ಈ ದೇಶದ ಪ್ರಧಾನಿ ಆಯ್ಕೆಯಾಗಿ ಮೂರನೇ ಬಾರಿ ಪ್ರಧಾನಿಯಾಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಏನು ಇಡೀ ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ. ಲಕ್ಷ ಲಕ್ಷ ಜನರು ಇವತ್ತು ವಿದ್ಯಾವಂತರು, ಮಹಿಳೆಯರು ಮತ್ತು ಪುರುಷರು ಲಕ್ಷಾಂತರ ಜನ ಇವತ್ತು ಬೀದಿ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಒತ್ತಾಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೀವು ಭ್ರಷ್ಟಾಚಾರದಲ್ಲಿ ತೊಡಗೋದ್ರನ್ನ ಕಡಿಮೆ ಮಾಡಿ ಇವತ್ತು ಯುವಜನತೆಗೆ ಉದ್ಯೋಗಗಳನ್ನ ಕಲಿಸುವಂಥ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ವಿಶೇಷವಾಗಿ ಪೂರ್ವ ತಾಲೂಕಿನ ಭಾಗದಲ್ಲಿ ಇವತ್ತು ಪ್ರಜಾ ವಿಮೋಚನಾ ಚಳುವಳಿಯನ್ನು ಎಲ್ಲ ಗ್ರಾಮೀಣ ಭಾಗಗಳಲ್ಲಿ ನಗರ ವ್ಯಾಪ್ತಿಗಳಿಗೆ ಶಾಖೆಗಳನ್ನು ವಿಸ್ತರಣೆ ಮಾಡುವಂಥ ಜವಾಬ್ದಾರಿ ಎಲ್ಲ ಹಂತದ ಪದಾಧಿಕಾರಿಗಳಿದೆ. ಅನೇಕ ಜನರು ಕೂಡ ಇವತ್ತು ಪ್ರಜಾ ವಿಮೋಚನೆ ಚಳುವಳಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಪ್ರಾಮಾಣಿಕವಾಗಿ ಪ್ರಜಾ ವಿಮೋಚನಾ ಚಳವಳಿ ಬಡವರ ಪರವಾಗಿ, ಜಾತಿ ಧರ್ಮರಹಿತವಾಗಿ ಎಲ್ಲರ ಪರವಾಗಿ ಈ ಚಳುವಳಿ ನಿರಂತರವಾಗಿ ನಾವು ಅವ್ರ ಜೊತೆ ಇರ್ತೇವೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ, ಏನು ಬರ್ತಕ್ಕಂಥ ಏಪ್ರಿಲ್ ಹದಿನಾಲ್ಕು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನು ಬಿದರಳ್ಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಬ ಭವನ ಏನಿದೆ, ಆ ಭವನದಲ್ಲಿ ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ವಿಭಾಗೀಯ ಸಮಿತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ವಾಲಂಟಿಯರಾಗಿ ಸಾವಿರಾರು ಜನರು ಕಾರ್ಯಕರ್ತರು ಉತ್ಸಾಹ ಭರಿತವಾಗಿ ಏನು ಹಬ್ಬ ಮತ್ತು ಮದುವೆಗಳಿಗೆ ಹೆಂಗೆ ಭಾಳ ಸಿಂಗಾರವಾಗಿ ಬರ್ತಾರೆ ಆ ರೀತಿ ಬರೋದ್ರ ಮೂಲಕ ಭಾಗವಹಿಸಬೇಕು ಅನ್ನೋ ಒಂದು ವಿಚಾರವನ್ನು ಜನತೆಯಲ್ಲಿ ನಾನು ಮನವಿಯನ್ನು ಮಾಡೋದ್ರ ಮೂಲಕ ಈ ವಿಚಾರವನ್ನು ಸ್ಪಷ್ಟಪಡಿಸ್ತೀನಿ.
ಎಲ್ಲರಿಗೂ ಜೈ ಭೀಮ್. ಏನು ಬಾಬಾ ಸಾಹೇಬ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಬಿದರಳ್ಳಿ ಹೋಬಳಿ ಬಿದರಳ್ಳಿ ಗ್ರಾಮದಲ್ಲಿ ಬಿದರಳ್ಳಿ ಗ್ರಾಮದ ಅಂಬೇಡ್ಕರ್ ಭವನದಲ್ಲಿ ಆಚರಣೆ ಮಾಡಬೇಕಂತ ನಮ್ಮ ರಾಜ್ಯಾಧ್ಯಕ್ಷ ಕೃಷ್ಣಪ್ಪ ಸಾಹೇಬರ ನೇತೃತ್ವದಲ್ಲಿ ನಡೆಸಬೇಕಂತ ಎಲ್ಲರೂ ತೀರ್ಮಾನಗೊಂಡಿದ್ದೀವಿ. ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಒಳ್ಳೆ ಹಬ್ಬದ ರೀತಿಯಲ್ಲಿ ಭಾಗವಹಿಸಿ ಆಚರಣೆ ಮಾಡಬೇಕಂತ ಎಲ್ಲರಲ್ಲೂ ಮತ್ತೊಮ್ಮೆ ನಾನು ಮಗದೊಮ್ಮೆ ಮನವಿ ಮಾಡಿಕೊಂಡು ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ಜಾರಿಗೊಳಿಸೋಣ ಅಂತ ಕೇಳ್ಕೊತೀನಿ ಎಲ್ಲರಲ್ಲೂ. ಎಲ್ರಿಗೂ ಜೈ ಭೀಮ್. ರವಿ ಹಳೆಹಳ್ಳಿ, ಆನೇಕಲ್ ತಾಲೂಕು ಅಧ್ಯಕ್ಷರು.
ಇಡೀ ವಿಶ್ವವೇ ಆಚರಣೆ ಮಾಡ್ತಕ್ಕಂಥ ವಿಶ್ವಜ್ಞಾನ ದಿನಾಚರಣೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನಾಚರಣೆಯನ್ನು ವಿಶ್ವಜ್ಞಾನ ದಿನಾಚರಣೆಯಾಗಿ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಸಹ ಮುಂಚಿತವಾಗಿ ನಾನು ಶುಭಾಶಯಗಳನ್ನು ಕೋರಿಸ್ತೇನೆ. ನಮ್ಮ ಪ್ರಜಾವಿಮೋಚನಾ ಚಳವಳಿ ವತಿಯಿಂದ ವಿಭಾಗೀಯ ಸಮಿತಿಗೆ ನಮ್ಮ ಆನೇಕಲ್ ಕೃಷ್ಣಪ್ಪ ಸಾಹೇಬರು ಜವಾಬ್ದಾರಿ ವಹಿಸಿದ್ದಾರೆ. ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಸಂಗಡಿಗರೆಲ್ಲ ನನಗೆ ಸಹಕರಿಸಬೇಕು. ಹಾಗೆಯೇ ಈ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಹಬ್ಬದ ರೀತಿ ನಾವು ಯಶಸ್ವಿಗೊಳಿಸ್ತೀವಿ ಅಂತ ಹೇಳ್ತಾ ಮುಗಿ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. ಎಸ್ ಕೆ ಮಹದೇಶು, ಅಧ್ಯಕ್ಷರು, ವಿಭಾಗೀಯ ಸಮಿತಿ.
ಎಲ್ರಿಗೂ ಜೈ ಭೀಮ್. ಏನು ಇವತ್ತು ಪ್ರಜಾ ವಿಮೋಚನಾ ಚಳವಳಿ ವತಿಯಿಂದ ಈ ಪ್ರೆಸ್ ಮೀಟನ್ನು ಏರ್ಪಡಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬೆಂಗಳೂರು ಪೂರ್ವ ತಾಲೂಕು ಬಿದರಳ್ಳಿ ಹೋಬಳಿ ಬಿದರಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಆಚರಿಸಬೇಕಂತ ನಮ್ಮ ರಾಜ್ಯಾಧ್ಯಕ್ಷ ಆನಕೃಷ್ಣಪ್ಪನವರು ಹೇಳಿದಾಗ ಎಲ್ಲರೂ ನಮ್ಮ ಈ ಪೂರ್ವ ತಾಲೂಕು ಮತ್ತು ಆನೇಕಲ್ ತಾಲೂಕು ಎಲ್ಲ ತಾಲೂಕದವರು ಸಹ ಸಮ್ಮತವಾಗಿ ಒಪ್ಪಿಗೆ ಕೊಟ್ಟು ಇಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ದಾರೆ. ಅದಾಗಿ ಎಲ್ಲ ಗ್ರಾಮದ ಮತ್ತು ಎಲ್ಲ ತಾಲೂಕಿನವರು ಸಹ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಂತ ಹೇಳ್ತಾ ಆದೂರು ಗಣೇಶ್, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರು ಅಂತ ಕೇಳ್ಕೊತಾ ಇದ್ದೀನಿ ಎಲ್ಲರ ಹತ್ರನೂ. ಜೈ ಭೀಮ್.
ನಾನು ಗುಲಾಬ್ ಜಾನು, ಅಧ್ಯಕ್ಷರು ಪೂರ್ವ ತಾಲೂಕಿಗೆ. ಈಗ ನಾವು ಬಿದ್ರಳ್ಳಿಯಲ್ಲಿ ಸುಮಾರು ಸಾವಿರ ಜನನ ಸಂಘಟನೆ ಸೇರಿಸಿ ಎಲ್ಲರೂ ಅದ್ಧೂರಿಯಾಗಿ ಮಾಡಬೇಕು ಅಂತ ಎಲ್ಲರಿಂದ ಪ್ರಾರ್ಥಿಸ್ತೀವಿ.
ಚಳುವಳಿ ಸಂಘಟನೆಯಿಂದ ಏನು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಭ್ರಮಾಚರಣೆಯನ್ನು ಇದೇ ಬಿದರಹಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಈ ಕಾರ್ಯಕ್ರಮ ಎಲ್ಲ ಪದಾಧಿಕಾರಿಗಳು, ಕಾರ್ಯಕ್ರಮ ಎಲ್ಲರೂ ಸಹ ತಮ್ಮ ಮ- ಕುಟುಂಬದ ಹಬ್ಬ ನಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಅಂತ ಇದ್ದೀವಿ.
ದಿನಾಂಕ ಹದಿನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿದರಳ್ಳಿ ಅಂಬೇಡ್ಕರ್ ಭವನ, ಇಲ್ಲಿ ಎಲ್ಲ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.